ನಮಸ್ಕಾರ ಆತ್ಮೀಯ ಗೆಳೆಯರೇ, ಇಂದು ನಾವು ಗಡವಂತಿ ಗ್ರಾಮ, ಹುಮನಾಬಾದ್ ತಾಲೂಕು, ಬೀದರ್ ಜಿಲ್ಲೆಯಲ್ಲಿರುವ ಮುಗ್ಧ ಸಂಗಯ್ಯನವರ ಗವಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಗವಿಗೆ ಹೋಗಲು ನಾವು ರಾಷ್ಟ್ರೀಯ ಹೆದ್ದಾರಿ ಬಸವ ಕಲ್ಯಾಣ ಮಾರ್ಗವಾಗಿ ಹನುಮಂತ ವಾಡಿ ಅಂತಕ್ಕಂಥ ಗ್ರಾಮದಿಂದ ನೇರವಾಗಿ ಗಡವಂತಿಗೆ ಬರಬಹುದು, ಅಥವಾ ಹುಮನಾಬಾದ್ದಿಂದ ಮಾಣಿಕ್ ನಗರದಿಂದ ಈ ಗವಿಗೆ ನಾವು ತಲುಪಬಹುದಾಗಿದೆ. ಹುಮನಾಬಾದ್ ಆರ್ ಟಿ ಒ ಮುಖಾಂತರ ನೇರವಾಗಿ ಗಡವಂತಿ ಗ್ರಾಮಕ್ಕೆ ಬಂದು ಈ ಗವಿಗೆ ಬರಬಹುದಾಗಿದೆ. ಈ ಗ್ರಾಮಕ್ಕೆ ಬರಲು ಮೂರು ದಾರಿಗಳಿವೆ ಒಟ್ಟು. ಇದು ಇಲ್ಲಿ ಒಳ ಪ್ರವೇಶಿಸಿದಾಗ ಮೊಟ್ಟ ಮೊದಲಿಗೆ ನಮಗೆ ಕಾಣುವುದು ನೂರಾರು ವರ್ಷಗಳ ಹಳೆ ಆಲದ ಮರ. ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಿಂತಿದೆ. ಬಹಳ ಸುಂದರವಾದ ಹಸಿರು ವಾತಾವರಣ ನಮ್ಮ ಕಣ್ಣಿಗೆ ಬೀಳುತ್ತದೆ. ಅಷ್ಟು ದೊಡ್ಡ ಆಲಮರ ಬೇರೆ ಕಡೆ ಸಿಗುವುದು ಬಹಳ ಕಡಿಮೆ. ಇದೇ ಆ ಮುಗ್ಧ ಸಂಗಯ್ಯನವರ ಗವಿ. ಇಲ್ಲಿಂದ ಪ್ರವೇಶ ಮಾಡಲಾಗುತ್ತಿತ್ತು. ಆದರೆ ಈಗ ಅದನ್ನು ಯಾತ್ರಿಕರ ಅನುಕೂಲಕ್ಕಾಗಿ ಈ ಥರ ಮಾಡಿಫೈ ಮಾಡಿ ಮೆಟ್ಟಲುಗಳನ್ನು ಮಾಡಲಾಗಿದೆ. ಈ ಮುಗ್ಧ ಸಂಗಯ್ಯನವರು ತಾವು ಪ್ರವಾಸ ಹೋಗಿದಾಗ ಇಲ್ಲಿ ಬಂದು ವಿಶ್ರಾಂತಿ ಮಾಡುತ್ತಿದ್ದರು ಮತ್ತು ಇಲ್ಲೇ ತಪಸ್ಸನ್ನು ಮಾಡುತ್ತಿದ್ದರು ಎಂದು ಹೇಳಲಾಗುತ್ತಿದೆ. ಮುಗ್ಧ ಸಂಗಯ್ಯನವರ ಭಾವಚಿತ್ರ. ಮುಗ್ಧ ಸಂಗಯ್ಯನವರ ಕತೆ ಬಹಳ ಅದ್ಭುತವಾದದ್ದು. ಅವರ ಜನ್ಮಸ್ಥಳ ಬಸವಕಲ್ಯಾಣ ತಾಲೂಕದ ಇಲ್ಲಿರುವ ಶಿವಪುರ ಗ್ರಾಮದಲ್ಲಿ ಅವರ ಜನ್ಮಸ್ಥಳವಿದೆ ಮತ್ತು ನಾರಾಯಣಪುರ ಗ್ರಾಮದ ಹನುಮಾನ್ ಮಂದಿರದ ಹತ್ತಿರ ಅವರ ಗದ್ದುಗೆ ಇದೆ, ಮಠನೂ ಕೂಡ ಇದೆ. ಅಲ್ಲಿ ಅವರ ಈ ಮುಗ್ಧ ಸಂಗಯ್ಯನವರು ಬಳಸುತ್ತಿದ್ದ ಕೋಲು ಮತ್ತು ಇತರ ಸಾಮಗ್ರಿಗಳು ಇನ್ನೂ ಕೂಡ ತಾವು ಆ ಮಠದಲ್ಲಿ ಕಾಣಬಹುದಾಗಿದೆ. ಈ ಮುಗ್ಧ ಸಂಗಯ್ಯನವರ ಭಾವಚಿತ್ರ ಮತ್ತು ಎರಡು ಶಿವಲಿಂಗ, ಬಸವೇಶ್ವರವರ ಭಾವಚಿತ್ರ. ಮುಗ್ಧ ಸಂಗಯ್ಯನವರು ಒಂದು ಸಾರಿ ಬಸವ ಕಲ್ಯಾಣ ನಗರದಲ್ಲಿ ಹೋಗುತ್ತಿದ್ದಾಗ ಎರಡು ಮೂರು ಜಂಗಮರು ವೇಶ್ಯೆಯ ಮನೆಯಿಂದ ಹೊರಗೆ ಬರುವಾಗ ನಾನು ಇವತ್ತು ಸ್ವರ್ಗ ಕಂಡೆ ಎಂದು ಹೇಳುತ್ತಾರೆ. ಅದನ್ನು ಕೇಳಿದ ಮುಗ್ಧ ಸಂಗಯ್ಯನವರಿಗೆ ಬಹಳ ಆಶ್ಚರ್ಯವಾಗುತ್ತದೆ. ಸ್ವರ್ಗದಲ್ಲಿ ಶಿವನಿರುವುದು ಗೊತ್ತು, ಹೀಗಾಗಿ ಸ್ವರ್ಗ ನಾನು ಕಾಣಬೇಕೆಲ್ಲ ಅಂಥೇಳಿ ವಿಚಾರ ಮಾಡಿಬಿಟ್ಟು ಅವರು ವೈಶ್ಯರ ಮನೆಗೆ ಹೋಗಲು ನಿರ್ಧರಿಸುತ್ತಾರೆ. ಆವಾಗ ಮುಂಚೆಯವರು ಬಸವಣ್ಣನವರಿಗೆ ಹೋಗಿ ಭೇಟಿಯಾಗಿ ವಿಷಯವನ್ನು ತಿಳಿಸುತ್ತಾರೆ. ಆವಾಗ ಬಸವಣ್ಣನವರು ಬಹಳ ಆಶ್ಚರ್ಯ ಪಡುತ್ತಾರೆ. ಇವರ ಮುಗ್ಧತೆ ನೋಡಿ ಬಸವಣ್ಣನವರಿಗೆ ಬಹಳ ಆಶ್ಚರ್ಯವಾಗುತ್ತದೆ. ಅದೇ ರೀತಿ ಆಯಿತು, ನೀವು ವೈಶ್ಯೆಯವರ ಮನೆಗೆ ಹೋಗುವರಂತೆ ಅಂತ ಹೇಳಿ ಅವರನ್ನು ತಯಾರು ಮಾಡುತ್ತಾರೆ. ತದನಂತರ ಮುಗ್ಧ ಸಂಗಯ್ಯನವರು ವೇಶ್ಯೆಯ ಮನೆಗೆ ಹೋಗುತ್ತಾರೆ. ಮುಗ್ಧ ಸಂಗಯ್ಯನವರು ತನ್ನ ಮನೆಗೆ ಬಂದಿದ್ದನ್ನು ನೋಡಿ ಆ ವೈಶ್ಯೆಯು ಬಹಳ ಆಶ್ಚರ್ಯಪಡುತ್ತಾಳೆ. ಆದರೂ ಕೂಡ ಅವಳು ಅವರನ್ನು ಒಳಗಡೆ ಬರಮಾಡಿಕೊಂಡು ವಿಷಯವನ್ನು ವಿಚಾರಿಸುತ್ತಾಳೆ. ಆವಾಗ ಮುಗ್ಧ ಸಂಗಯ್ಯನವರು, ನಾನು ಈಗ ಶಿವಪೂಜೆ ಮಾಡಿಕೊಳ್ಳಬೇಕು, ಆದ್ದರಿಂದ ಅದಕ್ಕೆ ತಾವು ಅನುಕೂಲ ಮಾಡಿಕೊಡಿ ಎಂದು ಹೇಳಿದಾಗ ಆ ವೈಶ್ಯೆಯು ಆಯಿತು ಎಂದು ಹೇಳಿ ಅವಳು ಸ್ನಾನ ಮಾಡಿ ಮಡಿ ಮಾಡಿಕೊಂಡು ಅವರಿಗೆ ಬೇಕಾಗಿರ್ತಕ್ಕಂಥ ಪೂಜಾದ ಸಾಮಗ್ರಿಗಳನ್ನೆಲ್ಲ ತಂದು ಕೊಡುತ್ತಾಳೆ. ಅದರ ಜೊತೆ ಆ ವೈಶ್ಯೆಯ ಮನೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಇನ್ನೂ ಇತರ ವೈಶ್ಯೆಯರನ್ನು ತನ್ನ ಬರಿ ಮನೆಗೆ ಬರಮಾಡಿಕೊಂಡು ಕೊಳ್ಳುತ್ತಾಳೆ. ತನ್ನ ಮನೆಯಲ್ಲಿ ಇಂಥ ಒಂದು ಅದ್ಭುತದ ಶಿವಪೂಜೆ ನಡೆದಿದ್ದನ್ನು ಕಂಡು ಬಹಳಷ್ಟು ಆಶ್ಚರ್ಯ ಪಡುತ್ತಾರೆ. ತದನಂತರ ಮುಗ್ಧ ಮುಗ್ಧ ಸಂಗಯ್ಯನವರು ಆ ಎಲ್ಲ ವೇಶ್ಯೆಯರನ್ನು ಕರೆದುಕೊಂಡು ಬಸವಣ್ಣನವರ ಹತ್ತಿರ ಹೋಗುತ್ತಾರೆ. ಆಗ ಬಸವಣ್ಣನವರು, ಇದು ಒಂದು ಬಹಳಷ್ಟು ಅದ್ಭುತ ಕಾರ್ಯ ತಾವು ಮಾಡಿದ್ದೀರಿ. ಬಸವಣ್ಣನವರು ಆ ಎಲ್ಲ ವೇಶ್ಯೆಯರಿಗೆ ಹೇಳುತ್ತಾರೆ, ದಯಮಾಡಿ ತಾವು ಇಂಥ ಒಂದು ಕೆಲಸ ಮಾಡುವುದು ಬಿಟ್ಟು ಒಂದು ಶಿವಶರಣರು ಹಾಕಿರ್ತಕ್ಕಂಥ ಮಾರ್ಗದಲ್ಲಿ ನಡೆಯಿರಿ, ಮುಂದೆ ನಿಮ್ಮ ಜೀವನ ಪಾವನವಾಗುತ್ತದೆ ಎಂದು ಹೇಳಿದಾಗ ಆ ವೈಶ್ಯರೆಲ್ಲ ತಮ್ಮ ವೈಶ್ಯವಾಟಿಕೆ ಕೆಲಸವನ್ನು ಬಿಟ್ಟು ಶರಣರಾಗಿ ಶರಣತತ್ವದ ಮೇಲೆ ಒಳ್ಳೆಯ ಕಾಯಕ ಮಾಡುತ್ತಾ ಮುಂದೆ ತಮ್ಮ ಜೀವನವನ್ನು ಸಾಗಿಸುತ್ತಾರೆ. ಈ ಮುಗ್ಧ ಸಂಗಯ್ಯನವರ ಇದು ಒಂದು ಅದ್ಭುತವಾದ ಕೆಲಸವಾಗಿದೆ. ಧನ್ಯವಾದಗಳು.